ಏನು ಮಾಡ್ತಾಯಿದ್ದೀರಾ ಇಲ್ಲಿ? ಯಾವಾಗ ಬಂದ್ರಿ? ಲುಲು ಮಾಲ್ಗೆ ಎಷ್ಟೋ ದಿವಸದಿಂದ ಅಲ್ಲ, ಎಷ್ಟೋ ವರ್ಷದಿಂದ, ಎಷ್ಟೋ ವರ್ಷ ಅಂದರೆ ಇದು ಓಪನ್. ಇದಕ್ಕೆ ಅಲ್ಲಿಂದ ಕರ್ಕೊಂಬಂದಾರೆ ಇವರಿಬ್ರು ಅಂತ. ಅಲ್ಲೇನೆ ಆರಾಮಾಗಿ ಮಾತಾಡ್ಕೊಂಡು ಬಸ್ಸಲ್ಲಿ ಕುತ್ಕೊಂಡಲ್ವಾ ಕುತ್ಕೊಂಡ. ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಅಕ್ಕನ ಮಗ ಹಾಸ್ಟ್ಲಿಗೆ ಹಾಕಿದಾಳಲ್ವ ಅವಳು, ಈ ಅವನು ಈ ಸಲ ಎಸ್ ಎಲ್ ಸಿ, ಈಗ ಜೂನ್ ಫಸ್ಟಿಗೆ ಹೋಗ್ಬೇಕು ಅವನು ವಾಪಸ್ ಹಾಸ್ಟೆಲ್ಗೆ. ಅಷ್ಟರೊಳಗೆ ಎಲ್ಲೂ ಕರ್ಕೊಂಡೋಗಿಲ್ಲ. ನಿನ್ನ ಮಕ್ಳನ್ನ ಕರ್ಕೊಬಾ, ನಾನು ನನ್ನ ಮಕ್ಳನ್ನ ಕರ್ಕೊಬರ್ತೀನಿ, ಆಚೆ ಎಲ್ಲಾದರೂ ಮಾಲ್ಗೆ ಹೋಗಿ ಗೇಮ್ಸ್ ಆಡೋ ಥರದ್ದೆಲ್ಲ ಲುಲು ಮಾಲು, ಗರುಡ ಮಾಲಲ್ಲೆಲ್ಲ ಇದೆ. ಸೊ ಎಲ್ಲಾದರೂ ಒಂದು ಕಡೆ ಹೋಗ್ಬಿಟ್ಟು ಆಟ ಆಡಿಸ್ಕೊಬರೋಣ ಅಂತ ಹೇಳಿದ್ಲು. ಈಗ ಹಿಂಗೆ ರೆಡಿಯಾಗಿದ್ದೀವಿ. ನನ್ನ ಮಗಳು ಫುಲ್ ಖುಷಿಯಾಗಿ ಕುಣಿತಾವಳೆ ಹೋಗೋಕ್ಕೆ. ಸೊ ಈಗ ರೆಡಿಯಾಗಿದ್ದೀವಿ, ಹೋಗೋಣ. ಅಲ್ಲಿ ಹೇಗಿರುತ್ತೆ ಗೇಮ್ಸು, ಎಷ್ಟು ಪ್ರೈಸು ಎಲ್ಲ ಹೇಳ್ತೀನಿ. ಯಾಕಂದರೆ ತುಂಬ ಜಾಸ್ತಿ ಪ್ರೈಸ್ ಇದ್ದರೆ ಆಡೋದು ಬೇಡ ಅಂತ ನಾನೇ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಯಾಕೆ ಸುಮ್ಮನೆ ದುಡ್ಡು ವೇಸ್ಟು. ಅದ್ರ ಬದಲು ರೆಸಾರ್ಟ್ಗೆಲ್ಲ ಹೋದರೆ ಅಲ್ಲೇ ತುಂಬ ಔಟ್ಡೋರ್ ಇಂಡೋರ್ ಗೇಮ್ಸ್ ಎಲ್ಲ ಇಟ್ಟಿರ್ತಾರೆ. ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ ಒಂದಿನ ಫುಲ್ಲು. ಇಲ್ಲಿ ಸುಮ್ಮನೆ ಒನ್ ಅವರ್ ಎರಡು ಅವರ್ಗೆಲ್ಲ ಅಷ್ಟಷ್ಟೆಲ್ಲ ಕೊಡೋದು ನಂಗೆ ಇಷ್ಟ ಆಗಲ್ಲ. ಕಡಿಮೆ ಇದ್ದರೆ ಒಂದೆರಡು ಆಟ ಆಡಿಸ್ತೀನಿ. ಅದು ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಆಟ ಇಬ್ಬರಿಗೂ ಒಂದು ಇದು ಕ್ಯಾಲ್ಕುಲೇಟ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಅದ್ರ ಮೇಲೆ ಒಂದು ರೂಪಾಯಿನೂ ಖರ್ಚಾಗಬಾರ್ದು ಅಂತೇಳಿ. ಸೊ ನೋಡೋಣ ಹೇಗಿರುತ್ತೆ ಏನು, ವರ್ತಾ ಅಲ್ಲಿಗೆ ಹೋದರೆ ಆಟ ಆಡೋದು ಅಥವಾ ಮಿಡ್ಲ್ ಕ್ಲಾಸ್ ಅವ್ರಿಗೆ ಅಷ್ಟು ಸೂಟ್ ಆಗುತ್ತಾ ಆಗಲ್ವಾ ಅನ್ನೋದು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಲ್ಲಿಗೆ ಹೋದ್ಮೇಲೆ. ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ನಮ್ಮ ಗುಂಡು ಈ ಥರ ರೆಡಿಯಾಗಿದೆ, ಬಿಡ್ತಾ ಇದ್ದಾಳಲ್ಲೂ. ಸೊ ನಾನು ಈ ಥರ ರೆಡಿಯಾಗಿದ್ದೀನಿ. ನನ್ನ ಔಟ್ಫಿಟ್ ಹೀಗಿದೆ. ಒಂದು ಈ ಥರ ಒಂದು ಫುಲ್ ಒಂದು ಚೂಡಿ ಹಾಕಿದ್ದೀನಿ ಅಷ್ಟೇ. ಇದು ಪೀಸ್ ತೊಗೊಂಡು ನಾನು ಹೊಲ್ಸಿದ್ದು ಈ ಥರ. ನನಗೆ ಈ ಥರ ಹೊಲ್ಸ್ಕೊಳೋದು ಅಂದರೆ ಇಷ್ಟ. ಇದಕ್ಕೆ ಲೆಗ್ಗಿನ್ಸ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿದೆ ಟಾಪ್. ಸೊ ಹೋಗೋಣ ಅಲ್ವಾ, ಹೇಗಿರುತ್ತೆ ಏನು ಎಲ್ಲ ನೋಡೋಣ. ಅಲ್ಲಿ ನನ್ಗೆ ನಾನು ಒಂದ್ಸಲನೂ ಲುಲು ಮಾಲ್ಗೆ ಒಂದ್ಸಲನೂ ಹೋಗಿಲ್ಲ, ಗರುಡ ಮಾಲ್ಗೆ ಹೋಗಿದ್ದೀನಿ. ಲುಲು ಮಾಲ್ಗೆ ಒಂದ್ಸಲನೂ ಹೋಗಿಲ್ಲ. ನೋಡೋಣ ಹೇಗಿರುತ್ತೆ ಏನು ಅಂತ. ಸೊ ಹೋಗೋಣ ಬನ್ನಿ. ಯಾರು ನೀವು? ಏನು ಮಾಡ್ತಾಯಿದ್ದೀರಾ ಇಲ್ಲಿ? ಯಾವಾಗ ಬಂದ್ರಿ? ಹಾಂ,
ನಾನೇನೋ ಪ್ಯಾಂಟ್ ಶರ್ಟ್ ಹಾಕೊಂಡ್ಬಂದ್ಯಾ ಅಂತ.
ಇಲ್ಲ. ಏನು ಸಮಾಚಾರ? ಏನೋ ಸಮಾಚಾರ?
ಏನಿಲ್ಲ.
ನಾನು ನಿಮ್ಗಿಂತ ಬೇಗ ಬರೋದು ಅಂತ ಬಂದೆ. ನಮ್ಮ ಮನೆಯವ್ರು ಹೇಳಿರು ಮೆಟ್ರೋಗೆ ಹೋಗು ಅಂತ. ನಾನು ಬಸ್ ಚಾರ್ಜ್ ಉಳ್ಸೋಣ ಅಂತ ಬಸ್ಸಿಗೆ ಬಂದು ಟ್ರಾಫಿಕ್ ಅಂದರೆ ಟ್ರಾಫಿಕ್. ಹೋಗೋಣ.
ಅಯ್ಯೋ, ನಾವು ಸುಶಾಂತ್ ಒನ್ ಅವರ್ ಕಾದ್ಬಿಟ್ವಿ ಮೆಜೆಸ್ಟಿಕ್.
ಬರಕ್ಕೆ
ಅದ್ ಹಂಗ್ ದಾಟದು.
ಇದು ಆ ಕಡೆ ಹೋಗಕ್ಕೆ. ಗೈಸ್, ಈಗ ಲುಲು ಮಾಲ್ಗೆ ಬಂದಿದೀವಿ. ಲಾವಣ್ಯ ಎಷ್ಟು ಸಣ್ಣ ಆಗೋಳ್ ನೋಡು, ಲಾವಣ್ಯ ಎಷ್ಟು ಸಣ್ಣ ಆಗೋಳೆ ಅಂತ. ನಮ್ಮ ಅಕ್ಕ ಬಂದ್ಲು, ಕೆಂಗೇರಿ ಮೋರಿ ವಾಸನೆ, ಅದಕ್ಕೆ ಮೂಗು ಮುಚ್ಕೊಂಡವಳೆ. ಏನ್ ಗೊತ್ತಾ ಗೈಸ್, ಲುಲು ಮಾಲ್ಗೆ ಎಷ್ಟೋ ದಿವಸದಿಂದ ಅಲ್ಲ, ಎಷ್ಟೋ ವರ್ಷದಿಂದ, ಎಷ್ಟೋ ವರ್ಷ ಅಂದ್ರೆ ಇದು ಓಪನ್ ಆಗಿ ತುಂಬಾ ವರ್ಷ ಆಗಿಲ್ಲ. ಒಟ್ನಲ್ಲಿ ಇದು ಓಪನ್ ಆದಾಗಿಂದನೂ ನಾವು ಬರ್ಬೇಕು ಬರ್ಬೇಕಂತ ಅನ್ಕೊಂಡು ಬಂದೇ ಇರ್ಲಿಲ್ಲ.
ಬಟ್ ಓಪನ್ ಆದಾಗಿಂದ ಬರ್ಬೇಕು.
ಇವತ್ತು ನಮಗೆ ಯೋಗ ಕೂಡಿ ಬಂತು, ಎಲ್ಲಾರನ್ನು ಕರ್ಕೊಂಡು ಬಂದಿದೀವಿ. ನೋಡೋಣ ಹೇಗಿರುತ್ತೆ ಏನು ಅಂತ. ಇನ್ನೊಂದೇನ್ ಗೊತ್ತಾ, ಇಲ್ಲಿ ನಾವು ನನ್ನ ಫ್ರೆಂಡ್ ಇಲ್ಲೇ ವರ್ಕ್ ಮಾಡೋದು. ನೋಡೋಣ ಇದ್ರೆ.
ಹಂಗಾರೆಲ್ಲ ಫ್ರೀ.
ವಾ, ಏನ್ ಮಾಲ್ ಅವ್ರದ್ದು ಫ್ರೀಯ ಕೊಡಕ್ಕೆ, ಅವರೇ ಕೆಲ್ಸಕ್ಕೆ ಕೆಲಸ ಮಾಡ್ತಾ ಇರೋದು, ಫ್ರೀಯಾಗಿ ಕೊಡ್ತಾರ. ಸೊ ನೋಡೋಣ, ಇದ್ರೆ ಮೀಟ್ ಮಾಡಿ ಮಾತಾಡ್ಸ್ಕೊಂಡು ಹೋಗುವ. ಹಾ, ನಮ್ಮ ಹಸ್ಬೆಂಡ್ ನಮ್ಮನ್ನ ಬಿಟ್ಟು ಹೋಗ್ತಾ ಇದ್ದೀರಾ, ನನ್ನ ಆಣೆ ಬಿಟ್ಟು ಹೋದ್ರೆ ಅಂತೆಲ್ಲ ಆಣೆ ಎಲ್ಲ ಹಾಕೊಂಡು, ಅದಕ್ಕೆ ಟ್ರಾಫಿಕ್ ಆಗಿದ್ದು ಇವತ್ತು, ಬರಕ್ ಲೇಟ್ ಆಗಿದ್ದು. ಪಾಪ ಇವ್ರು ಎಷ್ಟೊತ್ತಾಯ್ತು ಕಾದು?
ನಾವೊಂದ್ ಹತ್ತು ನಿಮಿಷ.
ಹಾ, ಟೆನ್ ಮಿನಿಟ್ಸ್ ಅಷ್ಟೇ ಕಾದಿದ್ದಾರೆ.
ನೀವು ನಾವು ಬಿಟ್ಟಿದ್ದೀವಿ ಮನೆ ಬಿಟ್ಟಿದ್ರೆ.
ನಾವು ಕರೆಕ್ಟ್ ಟೈಮಿಗೆ ಬಿಟ್ಟಿದ್ರೆ ನಾವು ಕಾಯ್ಬೇಕಾಗಿತ್ತು ಹತ್ತು ನಿಮಿಷ. ಓಕೆ, ನೋಡೋಣ ಒಳಗಡೆ ಹೆಂಗ್ ಹೆಂಗಿದೆ ಏನು ಅಂತ. ಬನ್ನಿ. ಈಗ ಮಾಲ್ ಒಳಗಡೆ ಎಂಟ್ರಿ, ಆಟ ಆಡಕ್ ಹೋಗ್ಬೇಕು. ನನ್ನ ಫ್ರೆಂಡಿಗೆ ಕಾಲ್ ಮಾಡಿದೆ, ಅವ್ರು ಮ್ಯಾಕ್ಸಲ್ಲಿ ಇದ್ದಾರಂತೆ ವರ್ಕ್ ಮಾಡ್ತಾ ಇರೋದು. ಸಿಕ್ಕಿದ್ರೆ ಹಂಗೆ ಮಾತಾಡಿಸ್ಕೊಂಡು ಹೋಗ್ತೀವಿ. ನೋಡಿ, ಇವರಿಬ್ರು ಸಿಕ್ ಸಿಕ್ಕಿದ್ ಇದಕ್ಕೆಲ್ಲ ನುಗ್ತಾವ್ರೆ, ಅಲ್ಲೋಗಿ ನೋಡ್ಕೊ ಬರ್ತೀನಿ, ಇಲ್ಲೋಗಿ ನೋಡ್ಕೊ ಬರ್ತೀನಿ ಅಂತ. ನೋಡೋಣ. ಚೆನ್ನಾಗಿದ್ದೀರಾ?
ಆಯ್ತು, ನೀವು ನೋಡಿ ಚೆನ್ನಾಗಿರಾ?
ಹ್ಮ್
ಒಳಗಡೆ ಕೆಲಸ
ಡೈಲಿ ಕೆಲಸ ಹೋಗಿ ಎಷ್ಟು ಸಣ್ಣ ಆಗೋರು ನೋಡು.
ನೀನ್ ದಪ್ಪ ಆಗ್ತಿದೀಯ, ಸಣ್ಣ ಆಗ್ತಿದ್ದೀನಿ. ಎಷ್ಟೊತ್ತಾಗಿದೆಯಲ್ಲ ಲಾವಣ್ಯ.
ಇವಾಗ ಗೊತ್ತಾಗ ಇಲ್ಲೇ ಅವಾಗಿಂದನೂ ಇಲ್ಲೇ ನಾವು ವರ್ಕು.
ಇಲ್ಲೇನೆ ನೋಡು, ಒಳಗಡೆ ಆಫರ್ ಎಲ್ಲ ಇದೆ.
ಏನು ತಗೊಳಲ್ಲ, ದುಡ್ಡು ಬೇಕಲ್ಲ.
ಆಫರ್ ಬಿಡ್ತಾರೆ ಬಾ, ಹಂಡ್ರೆಡ್ ರುಪೀಸ್ ಇರುತ್ತೆ ಟಾಪ್ ಎಲ್ಲ. ಹೇಳ್ತೀನಿ ನಾನು ಮೆಸೇಜ್ ಮಾಡಿ.
ಹೌದಾ ಹೌದಾ ಗೈಸ್, ಏನ್ ಗೊತ್ತಾ, ನಮ್ ಫ್ರೆಂಡ್ನ ನಮ್ಮ ಅಕ್ಕನೂ ನಮ್ಮ ಅಕ್ಕಂಗೂ ಪರಿಚಯ ಅವಳು. ಏನ್ ಅನ್ನಿಸ್ತೆ ನೋಡಿದ ತಕ್ಷಣ ಅವ್ರನ್ನ?
ಏನ್ ಅನ್ಸುತ್ತೆ? ಜೀವನ ಎಷ್ಟು ಕಷ್ಟ ಅನ್ನಿಸ್ತು ಅವ್ರಿಗೆ. ಮಗಳಿದ್ಲು, ಮಗನೂ ಇದ್ದ, ಮಗ ಇಲ್ಲ ಜೊತೆಲಿ, ಮಗಳು ಕೂಡ ಇದ್ಲು. ಮಗಳು ಒಂದು ಚಿಕ್ಕ ಮಗು ಆಗಿದ ತಕ್ಷಣ, ಒಂದ್ ಮೂರ್ ವರ್ಷ ಮಗು ಇದ್ದಾಗ, ಮೂರ್ ನಾಲ್ಕು ವರ್ಷ ಅನ್ಕೋತೀನಿ, ಅಷ್ಟೊತ್ತಿಗೆ ಅವಳು ಏನೋ ಕಾಯಿಲೆ ಬಂದು ತೀರ್ಕೊಂಡ್ಲು. ಈಗ ಅವ್ರೊಬ್ರೇ, ಅವ್ರೊಬ್ರಿಗೆ ಅವ್ರ ಜೀವನ ಮಾಡಕ್ಕೆ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ನಂಗೆ ನೋಡಿದ ತಕ್ಷಣ ಒಂಥರ ಬೇಜಾರಾಯ್ತು. ಎಷ್ಟು ದಪ್ಪಗೆ ಗುಂಡ್ ಗುಂಡಕ್ಕಿದ್ರು ಅವಾಗ ನನ್ಗೆ ಪರಿಚಯ ಇದ್ದಾಗ, ಈಗ ಫುಲ್ ಸಣ್ಣಕ್ಕಾಗೋಗ್ಬಿಟ್ಟಿದ್ದಾರೆ. ಆಮೇಲೆ ಕರ್ಕೊಂಬರ್ತೀನಿ, ಆ, ಮಾತಾಡಿಸ್ತೀನಿ ನಿಮ್ಮ ಹತ್ರ. ನೋಡಿ ಒಂದ್ಸಲ ಅವರು ಹೇಗಿದ್ದಾರೆ ಹೆಂಗೆ ಅಂತ.
ಅವ್ರಿಗೂ ನನಗೂ ಟೆನ್ ಇಯರ್ಸ್ ಡಿಫ್ರೆನ್ಸ್ ಇರ್ಬೋದು. ನನಗಿಂತ ದೊಡ್ಡವರವರು, ಆದರೂ ನನಗೆ ಒಳ್ಳೆ ಬೆಸ್ಟ್ ಫ್ರೆಂಡ್ ಆಗಿದ್ದರು. ನನ್ನ ಕಷ್ಟದ ದಿನಗಳಲ್ಲಿ ಅವ್ರು ನನ್ನ ನೋಡಿದ್ದಾರೆ ತುಂಬ ಹತ್ರದಿಂದ. ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಏನು ಅನ್ನೋದು, ಅವರು ಜೀವನದಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ನನಗೂ ಗೊತ್ತು. ಅವ್ರಿಗೆ ಅವ್ರ ಮಗಳಿಗೆ ಒಂದು ಮಗು ಆಗೋ ಟೈಮಲ್ಲಿ ನನಗೂ ನನ್ನ ಮಗಳು ಹುಟ್ಟಿದ್ದು ಸೇಮ್ ಒಂದೇ ಟೈಮಲ್ಲಿ. ಅದೆಲ್ಲ ನೆನೆಸ್ಕೊಂಡಾಗ ನನಗೆ ತುಂಬಾ ಬೇಜಾರಾಗ್ತಿತ್ತು ಅವ್ರನ್ನ ನೋಡಿ. ಕೊನೆಗಾಲದಲ್ಲಿ ಯಾರೂ ಇಲ್ವಲ್ಲ ಅವ್ರ ಜೊತೆ ಅಂತ ಬೇಜಾರಾಗ್ತಿತ್ತು ತುಂಬ. ಎಷ್ಟು ಕಷ್ಟ ಅಲ್ವಾ ಹೆಣ್ಮಕ್ಳು ಜೀವನ ಅಂತ ಅನ್ನಿಸ್ಬಿಡ್ತು ಒಂದು ಸೆಕೆಂಡ್.
ಏನ್ ಗೊತ್ತಾ ಗೈಸ್, ಇವಳು ನಮ್ಮ ಅಕ್ಕನ ಮಗಳು. ಅಲ್ಲಿ ಬಿಲ್ ನೋಡಿದ ತಕ್ಷಣ ಸಾವಿರ ರೂಪಾಯಿ ಒಬ್ರಿಗೆ ಜಾಸ್ತಿ ಆಯ್ತು ಅಂತೆ. ಅವಳ ಫೇಸ್ ರಿಯಾಕ್ಷನ್ ನೋಡ್ಬೇಕು. ಇದಕ್ಕೆ ಅಲ್ಲಿಂದ ಕರ್ಕೊಂಬಂದವ್ರು ಇವ್ರಿಬ್ರು ಅಂತ. ಅಲ್ಲೇನೆ ಲುಲು ಮಾಲ್ ತೋರ್ಸಕ್ ಕರ್ಕೊಂಬಂದವ್ರು, ಆಟ ಆಡ್ಸಕ್ ಕರ್ಕೊಂಬಂದಿಲ್ಲ ಅಂತ.
ಅಲ್ಲಿ ಮೊದಲು ಅಮೌಂಟ್ ಕೇಳಿದ್ವಿ ನಾವು ಒಬ್ಬರಿಗೆ ಸಾವಿರದ ನೂರ ಎಂಬತ್ತರ, ಅಂದರೆ ವಿತ್ ಜಿ ಎಸ್ ಟಿನ ಟ್ಯಾಕ್ಸ್ ಏನೋ ಎಲ್ಲ ಸೇರಿ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ಬೇಡ ಅಂತ ವಾಪಸ್ ಹೋಗಿದ್ವಿ. ಮತ್ತೆ ಬಂದ್ವಿ. ಬಂದು ಕೇಳಿದಾಗ ಇಲ್ಲ, ನಮ್ಮ ಅಕ್ಕನ ಮಕ್ಕಳು ಬೇಜಾರು ಮಾಡ್ಕೊಂಡ್ರಿಲ್ಲ, ಆಡಲೇಬೇಕು ಅಂತ. ಸರಿ ಹೋಗ್ಲಿ ಆಡ್ಸೋಣ ಬಾ ಅಂತ ಅವಳು, ಇಲ್ಲ ಅಂದರೆ ಸುಮ್ಮನೆ ಬೇಜಾರು ಮಾಡ್ಕೊತಾರೆ ಮನೆಗೆ ಹೋಗೋರ್ಗು, ಸುಮ್ಮನೆ ತಲೆನೋವು ಅಂತ ಹೇಳ್ಬಿಟ್ಟು ಕೇಳೋಣ ಅಂತ ಬಂದೆ. ಬಂದಾಗ ಅವ್ರು ಹೇಳಿದ್ರು ತೌಸಂಡ್ ತೌಸಂಡು ಎರಡು ಮಾಡ್ಕೊಳ್ಳಿ ಟೂ ತೌಸಂಡ್.
ಏನ್ ಗೊತ್ತಾ ಗೈಸ್, ನಾವು ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಆಮೇಲೆ ಇವನು ಇವಳು ಇದಾರಲ್ಲ, ಕರ್ಕೊಂಬಂದ್ ಆಡ್ಸಿಲ್ಲ ಅಂತ ಇದಾರೆ. ನಾವು ಮನೇಲಿ ಅನ್ಕೊಂಡಿದ್ವಿ ಒಂದೊಂದ್ ಸಾವಿರ ಖರ್ಚು ಮಾಡ್ಬೇಕು ಅಂತ. ಆ ಲೆಕ್ಕದಲ್ಲೇ ಎರಡ್ ಸಾವಿರ ರೂಪಾಯಿ ಕೊಟ್ಟು ಕಾರ್ಡ್ ತಗೊಂಡಿದ್ವಿ. ಇದು ಹೆಂಗೆ ಅಂದ್ರೆ, ನಾವ್ ಅನ್ಕೊಂಡಿದ್ವಿ ಒಬ್ರಿಗೆ ಒಂದ್ ಸಾವಿರ ಅಂತ, ಹಂಗಲ್ಲ. ಎರಡ್ ಸಾವಿರ ರೂಪಾಯಿಗೆ ನಾವ್ ಇದನ್ನ ಕಾರ್ಡ್ ತಗೊಂಡ್ರೆ ನಾವ್ ಇಷ್ಟ್ ಜನದಲ್ಲಿ ಯಾರ್ ಬೇಕಾದ್ರೂ ಆಡ್ಬೋದು. ನಮ್ಮ ಏಜ್ನ ನೋಡಿ ಯಾವ ಗೇಮ್ಗೆ ಬೇಕೋ ಆ ಗೇಮ್ಗೆ ಕಳಿಸ್ತಾರೆ. ಬಟ್ ನಾವ್ ಆಡಲ್ಲ, ಅವ್ರನ್ನ ಆಡಿಸ್ತೀವಿ ಅಷ್ಟೇ ಮಕ್ಳನ್ನ. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ಈ ತರ ಕಾರ್ಡ್ ಕೊಡ್ತಾರೆ.
ಸೊ ಆಡ್ಸೋಣ ಅಂತ ತೊಗೊಂಡ್ವಿ ಕಾರ್ಡು ಟೂ ತೌಸಂಡ್ ರುಪೀಸ್ಗೆ. ಅವ್ರು ಹೇಳಿದ್ರು ನಾವು ಒಂದೊಂದು ಸಾವಿರದ ಎರಡು ತೊಗೊಳೋಣ ಅಂತ, ಯಾಕಂದರೆ ಒಬ್ರಿಗೆ ಒಂದು ಕಾರ್ಡ್ ಅಂತ ನಾವು ಮಿಸ್ಟೇಕ್ ಮಾಡ್ಕೊಂಡಿದ್ವಿ, ಅದಾಗಲ್ವಂತೆ. ಸಪ್ರೇಟ್ ಸಪ್ರೇಟ್ ನಾವು ಒಂದೊಂದು ಸಾವಿರದ ಪೇ ಮಾಡಿದ್ರೆ ನೂರ ಎಂಬತ್ತಾರು ನೂರ ಎಂಬತ್ತಾರು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಅದ್ರ ಬದಲು ಟೂ ತೌಸಂಡ್ ಒಂದೇ ಕಾರ್ಡ್ ತೊಗೊಳ್ಳಿ, ಒಂದು ಕಾರ್ಡಲ್ಲಿ ಎಷ್ಟು ಜನ ಬೇಕಾದರೂ ಆಡ್ಬೋದು ಅಂತೇಳಿ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು ನೀಟಾಗಿ. ಸೊ ಆದ್ರೂ ಸ್ವಲ್ಪ ಕಾಸ್ಟ್ಲಿನೇ ಇಲ್ಲಿ. ಏನು ಅಂದರೆ ಈಗ ನಾವು ಡೀಸೆಲ್ ಹಾಕ್ಸ್ಕೊಂಡು ಅಷ್ಟು ದೂರ ವಂಡರ್ಲಾ ಅಲ್ಲೆಲ್ಲ ಹೋಗೋ ಬದಲು ಇಲ್ಲಿ ಮನೆ ಹತ್ರನೇ ಮಾಡ್ಬೋದು ಬಂದು ಮಾಲ್ಗಳಿಗೆ ಅನ್ನೋದು ಒಂದು ಹತ್ರ ಇರುತ್ತೆ, ಬೇಗ ಹೋಗಿ ಬೇಗ ರೀಚ್ ಆಗ್ಬೋದು ಅಂತ. ಸೊ ಇವರು ಯಾವುದೋ ಕಾಡು ಒಳಗಡೆ ಹೋಗಿ ಓಡಾಡ್ಕೊಬರ್ತೀವಿ ಅಂತ ಹೋದರು. ಆಮೇಲೆ ಬೇಡ ಅಂತೇಳಿ ನಮ್ಮಕ್ಕ ಇದನ್ನಾಡ್ರಿ, ಇದೊಂದು ಆಟ, ಆಮೇಲೆ ಬೇರೆ ಆಡ್ವಂತ್ರಿ ಅಂತ ಇಲ್ಲಿಗೆ ಕರ್ಕೊಂಬಂದು. ಅಕ್ಕನ ಮಗಳಿಗೆ ಇದೇನು ಅಷ್ಟು ಚೆನ್ನಾಗಿರಲ್ಲ ಅಂತ ಅನಿಸ್ತಿತ್ತು, ಆದರೂ ನಾವೇ ಫೋರ್ಸ್ ಮಾಡಿ ಹೋಗಿ ನೋಡೋಣ ಹೇಗಿರುತ್ತೆ ಅಂತ ಹೋಗಿ ಆಡ್ರಿ ಅಂತ ಹೇಳ್ಬಿಟ್ಟು ಕಳಿಸಿದ್ವಿ. ಸೊ ಅವರು ಓಕೆ ನೋಡೋಣ ಇದು ಒಂದು ಟ್ರೈ ಮಾಡೋಣ ಅಂತ ಹೋಗಿದ್ದಾರೆ ನಾಲ್ಕು ಜನ ಆಡೋಕ್ಕೆ. ಇದಾದಮೇಲೆ ನೆಕ್ಸ್ಟ್
ಟೂ ತೌಸಂಡ್ ಅಲ್ಲಿ ಏಯ್ಟ್ ಪರ್ಸೆಂಟ್ ಅಂತ ಹೇಳಿದ್ರು ಈ ಗೇಮ್ಗೆ.
ಅಮೌಂಟ್ ಒಬ್ರಿಗೆ ಎಷ್ಟು ಕಟ್ಟಾಗ್ತಿದೆ ಅಂದರೆ,
ಸೊ ಏಯ್ಟ್ ಪರ್ಸೆಂಟ್ ಅಂದ್ರೆ ಟೂ ತೌಸಂಡ್ ಅಲ್ಲಿ ಒನ್ ಸಿಕ್ಸ್ಟಿ ರುಪೀಸ್ ತೋರಿಸ್ತಿದೆ. ನಾಲ್ಕು ಜನಗೆ ಒನ್ ಸಿಕ್ಸ್ಟಿ ರುಪೀಸ್ ಅಂದ್ರೆ ಪರವಾಗಿಲ್ಲ, ಆಡ್ಬೋದು. ನೋಡೋಣ, ಅದು ಅವ್ರು ಹೇಳಿದ್ ನಮ್ಗೆ ಅರ್ಥ ಆಗಿಲ್ಲ. ನಾ ಅದನ್ನ ನೋಡ್ಕೊಂಡು ನಿಮ್ಗೆ ಹೇಳ್ತೀನಿ, ಇದು ಆಡ್ಬೋದಾ ಏನು, ಮಕ್ಳನ್ನ ಕರ್ಕೊಂಬಂದು ನೀವು ಆಡ್ಸಕ್ಕೆ ಚೆನ್ನಾಗಿರುತ್ತಾ, ಅಮೌಂಟ್ ಕಟ್ಬೋದಾ ಅಂತ ಹೇಳ್ಬಿಟ್ಟು. ಇದಕ್ಕೆ ಒನ್ ಸಿಕ್ಸ್ಟಿ ರುಪೀಸ್ ಅಂದ್ರೆ ಒನ್ ಸಿಕ್ಸ್ಟಿ ಅಂದ್ರೆ ಫಾರ್ಟಿ ರುಪೀಸ್ ಒಬ್ರಿಗೆ.
ಒಬ್ರಿಗೆ ಫಾರ್ಟಿ ರುಪೀಸ್ ಅಲ್ಲ ಅದು, ಒಬ್ಬರಿಗೆ ಒನ್ ಸಿಕ್ಸ್ಟಿ ರುಪೀಸ ಅಥವಾ ಅವರು ಅಮೌಂಟ್ ಹೇಳಲಿಲ್ಲ ನನಗೆ. ಟೂ ತೌಸಂಡಲ್ಲಿ ಏಯ್ಟ್ ಪರ್ಸೆಂಟ್ ಕಟ್ಟಾಗಿದೆ ಅಂತ ಹೇಳಿದ್ರು. ಅಲ್ಲಿ ಪರ್ಸೆಂಟೇಜ್ ಲೆಕ್ಕ ಅನಿಸುತ್ತೆ, ಅದೆಷ್ಟೊಂದು ಗೊತ್ತಿಲ್ಲ, ಆದರೂ ಕಾಸ್ಟ್ಲಿ ಅಂತ ಅನ್ನಿಸ್ತು. ಏನು ಮಾಡೋಕ್ಕಾಗಲ್ಲ, ಈಗ ಮಕ್ಕಳು ಆಡಬೇಕು ಅಂತ ಅಂದಾಗ ಈಗ ಒಂದು ಆಸೆ ತೋರಿಸಿ ಕರ್ಕೊಂಬಂದಿರ್ತೀವಿ, ಅಲ್ಲಿ ಹೋದಾಗ ಬೇಡ ಅಂದಿದ ತಕ್ಷಣ ಅವರು ಡಿಸಪಾಯಿಂಟ್ ಆಗ್ತಾರೆ. ಸೊ ಹಂಗಾಗಿ ಇರಲಿ ಬಿಡು, ನಾವು ಅಂದ್ಕೊಂಡಿದ್ದು ಒಂದೊಂದು ಸಾವಿರದಲ್ಲಿ ಎರಡು ಸಾವಿರಕ್ಕೆ ನಾವು ಕೂಪನ್ ತೊಗೊಂಡಿದ್ದೀವಿ, ಅದಕ್ಕೆ ಎಷ್ಟು ಆಟ ಬರುತ್ತೋ ಅಷ್ಟು ಆಡಲಿ ಅವರು ಅಂತೇಳಿ ನಾನು ಅಕ್ಕ ಸೈಡಲ್ಲಿ ನಿಂತ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಮಕ್ಕಳನ್ನ ನೋಡಿಕೊಂಡು ಅವರು ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಿದ್ವಿ.
ಗೈಸ್ ಹೇಗಿತ್ತು ಆಟ? ಹೇಗಿತ್ತು ಗೈಸ್ ಆಟ? ಮಸ್ತಾಗಿತ್ತ? ಇದಾಡ್ತೀರಾ? ಆ ಅದಿಲ್ಲ ಕಣೆ, ಹಿಂಗೋಗ್ಬೇಕು ಅನ್ಸುತ್ತೆ ಅಲ್ಲಿ. ಹೆಂಗ ಇದು ಹಂಗ್ ಬೀಳ್ಸೋದೇನ? ಅಲ್ಲಿ ಅಲ್ಲಿಗ್ ಬಂದ್ರಿ. ಅದು ಸಿನಿಮಾ ಮಾತ್ರ ಲವ್ವ ನಿಂಗೆ? ಆಡಿಸ್ತಾ ಇದೀವಿ ಅಂತ ಮಾತ್ರ ಲವ್ವ? ಇಲ್ಲ ಅಂದ್ರೆ ಮುಖ ಹಿಂಗಾಗೋಗಿತ್ತು ಗೈಸ್. ನಾವು ಬೇಡ ಅಂದಿದ ತಕ್ಷಣ ನಡೀರಿ, ಸುಮ್ನೆ ಏನೋ ಕರ್ಕೊಂಡ್ ಬಂದಿದ್ದೀರಾ, ವಾಪಸ್ ಹೋಗೋಣ ಅಂತ ಮುಖ ಹಿಂಗ್ ಮಾಡ್ಕೊಂಡಿದ್ದ. ಈಗ ಅವ್ರ ಅಮ್ಮಂಗೂ ನನ್ಗೂ ಗುದ್ ಕೊಡ್ತಾವನೆ, ಆಡಿಸ್ತಾ ಇದೀವಿ ಅಂತ. ಅಯ್ಯೋ.
ಹೇಗಿತ್ತು ಗೈಸ್? ಮೀಟರ್ ಆಫ್ ಆಯ್ತಾ? ಸುಮ್ನೆ ಚಿಕ್ಕದಾಗಿತ್ತಲ್ಲ, ಅಷ್ಟೊಂದೇನ್ ಹೆವಿ ಅನ್ಸಿಲ್ಲ.
ಇದು ಜೋಕಾಲಿ ಹೋಗೋಣ.
ನೆಕ್ಸ್ಟ್ ಯಾವ್ದು ಆಡ್ತೀರಾ
ಜೋಕಾಲಿ.
ಗೈಸ್? ಅಲ್ಲಿ ನೋಡಿ, ಮೇಲ್ಗಡೆ ಒಬ್ರು ಹೋಗ್ತಾ ಇದೆ ರೋಪಲ್ಲಿ. ಅದಕ್ಕೆ ಎಷ್ಟೋ ಗೊತ್ತಿಲ್ಲ. ಅಲ್ಲಿ ನನ್ ಕ್ಯಾಮ್ರಾದಲ್ಲಿ ಅಷ್ಟ್ ನೀಟಾಗಿ ಕಾಣಿಸ್ತಿಲ್ಲ. ಲೈಟ್ ಬೆಳಕಿಗೆ ಅದು ನೀಟಾಗಿ ಕಾಣಿಸ್ತಾ ಇಲ್ಲ. ಈ ತರದಕ್ಕೆ ಹೋಗ್ಬೇಕಂತೆ ನಮ್ಮ ಹುಡುಗರು, ನೋಡೋಣ. ಈಗ ಸದ್ಯಕ್ಕೆ ಅವರು ಉಯ್ಯಾಲೆ ಆಡಕ್ ಹೋಗಿದ್ದಾರೆ, ನೋಡೋಣ. ಹಾ, ನಾವು ತಗೊಂಡಿರೋದೇ ಎರಡ್ ಸಾವಿರ ಗೈಸ್, ರೀಚಾರ್ಜ್ ಮಾಡ್ಕೊಂಡಿರೋದ್ ಕಾರ್ಡ್. ಅಷ್ಟಕ್ಕೆ ಎಷ್ಟು ಆಟ ಬರುತ್ತೋ ಗೊತ್ತಿಲ್ಲ. ಎರಡೇ ಆಟ ಆಡಿರೋದು. ನೋಡೋಣ ಈಗ ಈ ಆಟ ಮುಗಿದು ಎಷ್ಟು ಬ್ಯಾಲೆನ್ಸ್ ಉಳ್ದಿದೆ ಅಂತ. ಈಗ ಏನ್ ಗೊತ್ತಾ, ಎಲ್ಲೋ ಹೊರಗಡೆ ಹೋಗಿ ಇದ್ ಮಾಡೋದ್ಕಿಂತ ಡೀಸೆಲ್ ಖರ್ಚು ಎಲ್ಲ ಇಲ್ಲ ಹತ್ರ ಸಿಕ್ಬಿಡುತ್ತಲ್ಲ ಅಂತ. ನೋಡಿ, ನಮ್ ತಲೆ ಮೇಲೆ ಆಡ್ತವ್ರೆ. ಏನಾದ್ರೂ ಕಳ್ಸ್ಕೊಂಡ್ ಬಿದ್ರೆ ಹೆಂಗೆ ಗೈಸ್ ಕತೆ ಇವ್ರದ್ದು. ಹಾ, ನಮ್ಮ ಅಪ್ಪನ್ ಫೋನ್ ನೋಡಲ್ಲಿ. ಆರಾಮಾಗಿ ಮಾತಾಡ್ಕೊಂಡ್ ಬಸ್ಸಲ್ಲಿ ಕುತ್ಕೊಂಡಲ್ ಮಂಗ್ ಕುತ್ಕೊಂಡ ಮಾತಾಡ್ತಾ ಕೂತವ್ರೆ ಗೈಸ್ ಇಬ್ರು. ನೋಡಿ ಗೈಸ್, ಓಡಿಸ್ತೀವಿ ಅಂತ ಸಿಂಗಲ್ ಸಿಂಗಲ್ ತಗೊಂಡ್ ಕೂತವ್ರೆ. ಗೊತ್ತಿಲ್ಲ, ಇಲ್ಲ. ನೋಡಿ, ನಮ್ ಸೊನ್ನೆ ನೋಡಲ್ಲಿ. ಹಂಗೆ ರೌಂಡ್ ಹೊಡಿತಾವಳೆ.
ಆಮೇಲೆ ಅಷ್ಟೊತ್ತಿಗೆ ನನ್ನ ಫ್ರೆಂಡು ಕೆಳಗಡೆ ಇದ್ರಲ್ಲ, ಅವರು ಬಂದರು ಮೇಲೆ ಊಟಕ್ಕೆ ಬಿಟ್ಟಿದ್ರಂತೆ ಮಾತಾಡಿಸ್ಕೊಂಡು ಹೋಗೋಕ್ಕೆ. ನಾನು ವಿಡಿಯೋ ಮಾಡೋಕೆ ಹಿಡ್ದಿದ ತಕ್ಷಣ ನಾಚ್ಕೊತಾ ಇದ್ರು. ನಾನು ಅದಕ್ಕೆ ರೇಗಿಸ್ತಾ ಇದ್ದೆ, ಯಾಕೆ ನೀವು ಸೆಕ್ಯೂರಿಟಿ ಇದು ಕೆಲಸ ಮಾಡ್ತಾ ಇರೋದು ಯೂನಿಫಾರ್ಮಲ್ಲಿ ಇದ್ದೀರಲ್ಲ ಅದಕ್ಕೆ ಅಂತ. ಏನು ಗೊತ್ತಾ ಗೈಸ್, ನಾವು ಏನೇ ಒಂದು ಕೆಲಸ ಮಾಡಿದ್ರು ಅದು ಹೆಮ್ಮೆಯಿಂದನೇ ಹೇಳ್ಕೋಬೇಕು, ಅದು ಅವ್ರಿಗೂ ಪ್ರೌಡ್ ಇದೆ. ಬಟ್ ಅವ್ರೇನೋ ನಾಚ್ಕೊಂಡ್ರಷ್ಟೇ, ಅವ್ರು ಅದಕ್ಕೆಲ್ಲ ಏನು ಬೇಜಾರು ಮಾಡ್ಕೊಳ್ಲಿಲ್ಲ. ಸೊ ನಾವು ಯಾರಿಗೂ ಒಂದು ಅನ್ಯಾಯ ಮಾಡ್ತಿಲ್ಲ, ನಿಯತ್ತಾಗಿ ದುಡಿತಾ ಇದ್ದೀವಿ ಅಂದರೆ ಅದನ್ನ ಹೇಳ್ಕೊಳೋದ್ರಲ್ಲಿ ಏನೂ ತಪ್ಪಿಲ್ಲ. ಏನಾದರೂ ಒಂದು ಜೀವನಕ್ಕೆ ನಾವು ದುಡಿಲೇಬೇಕು, ಕಷ್ಟಪಡಲೇಬೇಕು. ನಾವು ಸಾಯೋವರೆಗೂ ಕಷ್ಟಪಟ್ಟು ಜೀವನ ಮಾಡಿದ್ರೆ ಅದು ಒಂದು ಒಳ್ಳೆ ಜೀವನ ಅಂತ ಅನ್ನಿಸ್ಕೊಳುತ್ತೆ. ಅದು ಬಿಟ್ಬಿಟ್ಟು ಎದ್ರುಕೊಂಡು ಎಷ್ಟೋ ಜನ ಅರ್ಧದಲ್ಲೇ ಪ್ರಾಣಕ್ಕೆ ಹಾನಿ ಮಾಡ್ಕೊಳೋ ಜನಗಳನ್ನ ನೋಡ್ತೀವಿ. ಅದಕ್ಕಿಂತ ಎಷ್ಟೋ ನೂರು ಪಾಲು ಮೇಲೂ ಇವರು ಗ್ರೇಟ್ ಅನ್ನಿಸ್ತು ನನಗೆ ನಿಜವಾಗೂ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವರು ನಿಂತೇ ಅವರು ಕೆಲಸ ಮಾಡಬೇಕಂತೆ. ನನಗೆ ಒಂದು ಸ್ವಲ್ಪ ಹೊತ್ತು ಮನೇಲಿ ನಿಂತ್ಕೊಂಡ್ರೇ ಎಷ್ಟು ಕಾಲು ನೋವು ಬರುತ್ತೆ. ಬಟ್ ಈಗ ನಾನು ಆವಾಗೆಲ್ಲ ತುಂಬ ಕಷ್ಟಪಟ್ಟಿದ್ದೀನಿ, ಅದು ಅವ್ರಿಗೂ ಗೊತ್ತು. ಈಗ ನಾನು ಅಷ್ಟು ಕಷ್ಟ ಎಲ್ಲ ಅನುಭವಿಸಿ ಜೀವನದಲ್ಲಿ ಈಗ ಒಂದು ಸ್ವಲ್ಪ ಸುಖವಾಗಿ ಮನೇಲಿ ಇದ್ದೀನಷ್ಟೇ. ಆವಾಗೆಲ್ಲ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಏನಂದರೆ ಅವ್ರಿಗೆ ದೇವರು ಆರೋಗ್ಯ ಚೆನ್ನಾಗಿಟ್ಟಿರಲಿ, ಯಾಕಂದರೆ ಕೆಲಸ ಮಾಡ್ತಿದ್ದಾರೆ, ನೋಡ್ಕೊಳಕ್ಕೂ ಯಾರೂ ಇರಲ್ಲ. ಸೊ ಹಂಗಾಗಿ ಆರೋಗ್ಯ ಚೆನ್ನಾಗಿಟ್ಟಿರಲಿ, ಆದಷ್ಟು ಬೇಗ ಮಗ ದೂರ ಆಗಿರೋನು ಜೊತೆಗೆ ಬಂದು ತಾಯಿ ಜೊತೆ ಇರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ ಅಷ್ಟೇ.
ಅವನಿಗೆ ನಿಧಾನಕ್ಕೆ ಒಂದೇ ಕೈಲಿ ಓಡಿಸ್ಕೊಂಡು ಹೋಗ್ತಾವನೆ.
ಏನ್ ಓದ್ತಿರೋದು ಇವಾಗ ಅವನು?
ಈಗ ಡಿಪ್ಲೊಮಾ ಸಿವಿಲ್, ಅವಳು ಡಿಗ್ರಿಲಿ ಸಿ ಎ ಮಾಡ್ತಾವಳೆ ಅವಳು. ನನ್ನ ಮಗಳು ಈಗ ಫೋರ್ತ್ ಇಂದ ಫಿಫ್ತ್ ಸಿಕ್ಸ್ತ್ ಹೋಗ್ಬೇಕಿತ್ತು, ಒಂದ್ ವರ್ಷ ಕೊರೋನಾದಲ್ಲಿ ಮಿಸ್ ಆಗೋಯ್ತು.
ಈಗ ಮುಗೀತು ಎಲ್ಲ ಆಡಿ, ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಓಡಾಡಿದ್ವಿ ಅಷ್ಟೇ. ಇವ್ರು ಏನು ನೋಡೋಕ್ಕೂ ಬಿಡಲ್ಲ. ಒಳಗಡೆ ಹೋಗಿದ ತಕ್ಷಣ ಇವನು ಇವಳು ಇದಾರಲ್ಲ, ಅದು ಕೊಡ್ಸು ಇದು ಕೊಡ್ಸು ಇದು ಕೊಡ್ಸು ಅದು ಕೊಡ್ಸು, ಅಲ್ಲಿರೋರೆಲ್ಲ ನಾವೇನು ಕೊಡ್ಸಲ್ವೇನೋ ಅನ್ನಂಗೆ ನೋಡ್ತಿರ್ತಾರೆ.
ಕೊನೆಗೂ ಚಾಕ್ಲೇಟ್ ಕೊಡಿಸ್ಲಿಲ್ಲ.
ಅದಕ್ಕೆ ಕರ್ಕೊಂಬಂದ್ಬಿಟ್ವಿ ಆಚೆ, ಬೇಡ ಅಂತ.
ಕೊನೆಗೂ ಕೊಡಿಸ್ಲಿಲ್ಲ.
ಈಗ ಆ, ಎಲ್ಲಾದ್ರೂ ಒಂದ್ ಸ್ವಲ್ಪ ಊಟ ಮಾಡ್ಕೊಂಡು ಮನೆಗೆ ಹೋಗ್ತೀವಿ, ಹೊರಡ್ತೀವಿ ಅಷ್ಟೇ.
ಇದು ಮಾಗಡಿ ರೋಡ್ ಸೈಡು ಕುತ್ಕೊಂಡಿದ್ದೀವಿ ಆಚೆಗಡೆ. ಇದು ಹಂಗ್ ಈ ಥರ ಕಾಣುತ್ತೆ ವ್ಯೂ. ಆ ಕಡೆ ಓಕಳಿಪುರಂ ಸೈಡು ಆ ರೋಡು ಹೋದರೆ ಅಲ್ಲಿ ಬೇರೆ ಥರ ಕಾಣುತ್ತೆ. ಆ, ಚೆನ್ನಾಗಿದೆ ಮಾಲು. ಫಸ್ಟ್ ಟೈಮ್ ಬಂದಿದ್ದು. ಓಕೆ, ಚೆನ್ನಾಗಿತ್ತು ಅಂತ ಅನ್ನಿಸ್ತು.
ನೋಡಿ, ಎಷ್ಟು ದೊಡ್ಡದಾಗಿದೆ ಲುಲು ಮಾಲ್. ಸೊ ಇಲ್ಲಿ ಕುತ್ಕೊಂಡು ಫೋಟೋ ಗೀಟೋ ತಕ್ಕೊಂಡವ್ರು ತಕ್ಕೋಬೋದು. ನಾವು ಆ ಕಡೆಯಿಂದ ಬಂದ್ವಿ. ಕಿವಿಗೆ ಹೂವು ಮುಡ್ಸಿ ಫೋಟೋ ಶೂಟ್ ನಡೆಸ್ತಾ ಇದ್ದಾರೆ. ನಾವು ಈ ಮಾಲ್ನ ಒಂದು ಕಾಲ್ ಭಾಗನೂ ಓಡಾಡ್ಲಿಲ್ಲ, ಸುಸ್ತಾಯ್ತು. ಸೊ ಈಗ ಹೋಗೋಣ, ಹೊರಡೋಣ, ಸಾಕು ಮನೆಗೆ ಅಂತ ಬರ್ತಾ ಇದ್ವಿ. ಇಲ್ಲಿ ನಮ್ಮ ಹುಡುಗರು ಚಾಕ್ಲೇಟು ಚಾಕ್ಲೇಟ್ ಅಂತ, ಅದಕ್ಕೆ ನಮ್ಮ ಅಕ್ಕ ಚಾಕ್ಲೇಟ್ನ ನೋಡ್ತಾ ಇದ್ದಾಳೆ ಯಾವ್ದು ಕೊಡ್ಸೋದು ಅಂತ. ನಾನು ಸುಮ್ಮನೆ ಸೈಲೆಂಟಾಗಿ ಬಂದು ಆಚೆ ನಿಂತಿದ್ದೀನಿ, ಯಾವುದೋ ಒಂದು ಕೊಡಿಸ್ಕೊ ಬರಲಿ ಅಂತ. ಇಲ್ಲ ನನಗೆ ಟ್ಯಾಕ್ಸ್ ಬೀಳುತ್ತೆ ಅಂತ. ಸೊ ಈಗ ಸುಸ್ತಾಗಿದೆ, ಹೋಗಿ ಊಟ ಮಾಡ್ಕೊಂಡು ಮನೆಗೆ ಹೊರಡ್ತೀವಿ. ಇನ್ನು ನೋಡ್ತಾನೇ ಇದ್ದಾರೆ ಚಾಕ್ಲೇಟ್ಸ್ನ ಅವರು, ಯಾವುದು ಏನಂತ. ನಮ್ಮ ಅಕ್ಕನ ಮಗ್ಳಿಗೆ ಅವಳಿಗೂ ಚಾಕ್ಲೇಟ್ ಹುಚ್ಚು, ಅವನ ಮಗಂಗೂ ಅಷ್ಟೇ, ಅವನಿಗೂ ಚಾಕ್ಲೇಟ್ ಹುಚ್ಚು. ಅವ್ರ ಅಮ್ಮನ ಕರ್ಕೊಂಡು ಹೋಗಿದ್ದಾನೆ ಚಾಕ್ಲೇಟ್ ಕೊಡಿಸ್ಬಾ ಅಂತ. ನನ್ನ ಮಗಳು ಚಾಕ್ಲೇಟ್ ಚಾಕ್ಲೇಟ್ ಅಂತಿದ್ಲು. ನಾನು ನಿಮ್ಮ ದೊಡ್ಡಮ್ಮ ಕೊಡಿಸ್ತಾಳೋ ಒಂದು ಕಳ್ಸಿದ್ದೀನಿ ಜೊತೆಲಿ, ಯಾವ್ದು ತಗೋ ಬರ್ತಾರೋ ನೋಡಬೇಕು.
ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಏನು ಅಂತ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಮುಖ್ಯ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬೆಳೆಯೋರಿಗೆ, ಬಡವ್ರ ಮಕ್ಕಳು ಬೆಳಿಬಾರ್ದಾ? ಬೆಳೆಯೋರಿಗೆ ಸಪೋರ್ಟ್ ಮಾಡಿ ಗೈ.